ನಮಸ್ಕಾರ ವೀಕ್ಷಕರೇ, ಸಮುದಾಯ ಟಿವಿಯ ಸಂಪಾದಕರು ಮತ್ತು MD ಸರಾದ ನಮ್ಮ ಅಂಜನ್ ಸರ್ ಕುಮಾರ್ ಸರ್ ಇವತ್ತು ನಮ್ಮ ರಾಜ್ಯ ramabai ಮಹಿಳಾ ಅಧ್ಯಕ್ಷರ ಆಫೀಸ್ಗೆ ಭೇಟಿ ಕೊಟ್ಟಿದ್ದಾರೆ. ನಾವು ತುಂಬ ದಿನದಿಂದ ಕೇಳ್ತಾ ಇದ್ವಿ ಸರ್, ಈಗ ಇಲ್ಲಿ ರಾಜ್ಯ ಮಹಿಳಾ ramabai ಒಂದು ಸಂಘಟನೆ ತುಂಬ ಸಮಾಜದಲ್ಲಿ ಹೆಣ್ಣು ಮಕ್ಕಳಿಗೆ ಇವತ್ತು ಒಂದು ನ್ಯಾಯ ಕೊಡು ಸರ್, ದಯವಿಟ್ಟು ನೀವು ಬಂದು ಕೆಲವೊಂದು ಸಲಹೆ ಕೊಡಬೇಕು ಅಂತ ಕೇಳ್ಕೊಂಡಾಗ ನಮ್ಮ ಅಂಜನ್ ಸರ್ ಇವತ್ತು MD sir ಇವತ್ತು ಆಫೀಸ್ಗೆ ಬಂದಿದ್ದಾರೆ. ಕೇಳೋಣ ಬನ್ನಿ ಅವ್ರಿಗೆ ಏನು ಹೇಳ್ತಾರೆ ಅಂತ. ಸರ್ ನಮಸ್ಕಾರ ಸರ್.
ನಮಸ್ಕಾರ ಸರ್. ನಮಸ್ಕಾರ ಸಮುದಾಯ ಟಿವಿ ವೀಕ್ಷಕರೇ. ಮೊದಲನೇದಾಗಿ ramabai ಈ ನಮ್ಮ ಮಹಿಳಾ ಸಂಘಟನೆ ಏನಿದೆ ಇದರ ಒಂದು ಮುಖ್ಯಸ್ಥರು ಶ್ರೀಮತಿ ಗಿರಿಜಾ ಎನ್ರವರಿಗೆ ಮತ್ತು ಅವರ ಪತಿದೇವರಾಗಿರ್ತಕ್ಕಂಥ ಸಮಾಜ ಸೇವಕರು ಸಹೃದಯರಾಗಿರ್ತಕ್ಕಂಥ ಹನುಮಂತಣ್ಣವರಿಗೆ, ಆಮೇಲೆ ಸ್ಥಳೀಯ ವರದಿಗಾರರು ಆಗಿರ್ತಕ್ಕಂಥ ರಾಮಕೃಷ್ಣ ಟಿ ಎನ್ರವರಿಗೆ ಮತ್ತು ಅವರ ಶ್ರೀಮತಿಯವರು ನಮ್ಮ ಸಹೋದರಿ ಶಾಂತಕುಮಾರಿಯವರಿಗೂ ಕೂಡ ಮತ್ತು ಅವರ ಕುಟುಂಬದ ಎಲ್ಲ ಸದಸ್ಯರುಗಳಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ, ಈ ಸಂದರ್ಭದಲ್ಲಿ ಸಮಾಜದಲ್ಲಿ ಆಗ್ತಾ ಇರ್ತಕ್ಕಂಥ ಅನ್ಯಾಯಗಳನ್ನು ಪ್ರಶ್ನೆ ಮಾಡೋದಕ್ಕೆ ಸಮುದಾಯ ಟಿವಿ ಇದೆ ಅಂತ ನೀವೆಲ್ಲರೂ ಕೂಡ ಈಗಾಗಲೇ ಆಶೀರ್ವಾದ ಮಾಡಿದ್ದೀರಿ. ಅದೇ ರೀತಿಯಲ್ಲಿ ಸಮಾಜದಲ್ಲಿ ಎಷ್ಟೋ ದೀನದಲಿತರಿಗೆ, ಶೋಷಿತರಿಗೆ, ಅಸಹಾಯಕರಿಗೆ ಸಹಾಯ ಮಾಡಲಿಕ್ಕೆ ಇರುವಂಥ ಸಂಘಟನೆಗಳಲ್ಲಿ ಪ್ರಾಮಾಣಿಕವಾಗಿರ್ತಕ್ಕಂಥ ಸಂಘಟನೆಗಳು ಬೆರಳೆಣಿಕೆ ಅಷ್ಟಿದ್ದಾವೆ. ಅದರಲ್ಲಿ ಹೆಮ್ಮೆಯಿಂದ ಹೇಳ್ತೇನೆ, ಈ ನಮ್ಮ ramabai ಮಹಿಳಾ ಸಂಘ ಏನಿದೆ ಅದು ಅಗ್ರಸ್ಥಾನದಲ್ಲಿ ನಿಲ್ತದೆ ಅಂತ ಹೇಳ್ತೇನೆ. ಯಾಕೆ ಅಂತಂದರೆ ಅವ್ರು ನೋಡಿ ಎಷ್ಟು ಆಸ್ತಿ ಮಾಡಿದ್ದಾರೆ, ಎಷ್ಟು ದುಡ್ಡು ಮಾಡಿದ್ದಾರೆ ಅನ್ನೋದನ್ನು ನೋಡೋಕ್ಕಾಗದೇ ರೀತಿಯಲ್ಲಿ ಸಮಾಜ ಸೇವೆ ಮಾಡ್ಕೊಂಬರ್ತಿದ್ದಾರೆ. ತಮ್ಮ ತನು ಮನ ಧನ ಅರ್ಪಿಸಿ ಸರ್ವಸ್ವವನ್ನು ಧಾರೆ ಎರೆದು ಮಾಡುವಂಥ ಅವಶ್ಯಕತೆ ಇಲ್ಲ, ಆದರೆ ಅವ್ರು ಮಾಡ್ತಿದ್ದಾರೆ. ನೋಡ್ಬೋದು, ಹೆಣ್ಮಗಳಾಗಿ ಗಿರಿಜಾ ಎನ್ರವರು ಸಂಸ್ಥಾಪಕ ಅಧ್ಯಕ್ಷರಾಗಿ, ರಾಜ್ಯಾಧ್ಯಕ್ಷರಾಗಿ ಎಲ್ಲ ಸಮಸ್ಯೆಗಳು ಹೋರಾಟ ಮಾಡ್ತಾರೆ. ಮಹಿಳೆಯರ ಹಕ್ಕುಗಳ ಬಗ್ಗೆ, ದಲಿತರ ಹಕ್ಕುಗಳ ಬಗ್ಗೆ, ಆಮೇಲೆ ಇಂಥ ಸಮುದಾಯ ಅಂಥ ಸಮುದಾಯ ಅಂತಲ್ಲ, ಎಲ್ಲರಿಗೂ ಹೋರಾಟ ಮಾಡ್ತಿದ್ದಾರೆ. ಅವ್ರಿಗೆ ಬೆನ್ನೆಲುಬಾಗಿ ಅವರ ಪತಿದೇವರಾಗಿರ್ತಕ್ಕಂಥ ಹನುಮಂತಣ್ಣ ಅವ್ರು ನಿಂತ್ಕೊಂಡಿರೋದು ಎಷ್ಟು ಹೆಮ್ಮೆ ಅಲ್ವಾ? ಇದೇ ಸಾಕು ಆದರ್ಶ ನಮಗೆ ಸಮಾಜಕ್ಕೆ. ಇನ್ನೇನು ಬೇಕು? ಮಹಿಳಾ ಶಕ್ತಿಯನ್ನು ಮುಂದೆ ಬಿಟ್ಟು ಹಿಂದೆ ಬೆನ್ನೆಲುಬಾಗಿ ಪ್ರೋತ್ಸಾಹ ನೀಡೋದೇ ಒಂದು ಬಾಬಾ ಸಾಹೇಬರ ಸಂವಿಧಾನದ ಆಶಯ. ಅಂಥದ್ರಲ್ಲಿ ಇದನ್ನು ಸಾಕ್ಷಿ ಸದೃಶವಾಗಿ ಮಾಡ್ತಾ ಇದ್ದಾರೆ. ಅವರಿಗೆ ಮತ್ತೊಮ್ಮೆ ಅಭಿನಂದನೆ ತಿಳಿಸ್ತಾ, ಅವರ ಒಂದು ಸಂಸ್ಥೆಗೆ ಭೇಟಿ ನೀಡಿದಾಗ ಪ್ರೀತಿಯಿಂದ ನಮಗೆ ಈ ಕಿರು ಸನ್ಮಾನವನ್ನು ಮಾಡಿದ್ದಾರೆ. ಇದು ಕಿರಿದು ಅಂತ ಹೇಳಲ್ಲ, ಭಾಳ ದೊಡ್ಡದು ಅಂತ ಹೇಳ್ತೀನಿ. ಸನ್ಮಾನಕ್ಕೆ ನಾನು ಭಾಳ ದೂರ ಅಂತ ಹೇಳ್ತಾ ಇರ್ತೀನಿ. ಸಮುದಾಯ ಟಿವಿ ಯಾವ ಸನ್ಮಾನಗಳನ್ನು ಆಶಿಸದೆ, ಯಾವ ಪ್ರತಿಫಲಾಪೇಕ್ಷೆ ಆಶಿಸದೆ, ಸಮಾಜದ ಕಟ್ಟಕಡೆಯ ವ್ಯಕ್ತಿಯ ಎಲ್ಲ ಸಮುದಾಯದ ಜನಗಳ ಸ್ಪಂದನೆಗೆ ಸ್ಪಂದಿಸುವಂಥ ಏಕೈಕ ಮತ್ತು ಏಕಮಾತ್ರ ಅಂತ ಹೆಮ್ಮೆಯಿಂದ ನೀವೆಲ್ಲರೂ ಹೇಳ್ತಾ ಇದ್ದೀರಿ. ಅದೇ ನಿಟ್ಟಿನಲ್ಲಿ ಕೂಡ ಈ ಒಂದು ಸಂಸ್ಥೆಗೆ ನಾವು ಬಂದು ಭೇಟಿ ನೀಡಿದಾಗ ನಮ್ಮ ಪ್ರೀತಿಯಿಂದ ಬರಮಾಡಿಕೊಂಡು ಶುಭ ಹಾರೈಸಿದ್ದಾರೆ. ಅವರಿಗೆ ಮತ್ತೊಮ್ಮೆ ನಮ್ಮ ನಾಡಿನ ಸಮಸ್ತ ಜನತೆಯ ಪರವಾಗಿ, ಸಮುದಾಯ ಟಿವಿಯ ಸಮಸ್ತ ವೀಕ್ಷಕರ ಪರವಾಗಿ ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಮುಂದಿನ ದಿನಗಳಲ್ಲಿ ಅವರು ಸಮುದಾಯ ಟಿವಿಯ ಭಾಗವಾಗಿ ಈಗಾಗಲೇ ನಮ್ಮ ಕುಟುಂಬಕ್ಕೆ ಸೇರ್ಪಡೆಯಾಗಿದ್ದಾರೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಧ್ಯಮ ಸೇವೆಯನ್ನು ಮಾಡ್ತಾ ತಮ್ಮ ಮುಂದೆ ಬಹಳಷ್ಟು ಕಾಣಿಸ್ಕೊಳ್ಳಿದ್ದಾರೆ. ಅದಕ್ಕೆ ಈಗಲಿಂದಲೇ ಶುಭಾಶಯ ಕೋರೋಣ ಅಲ್ವಾ? ಹಾಗೆ ನಮ್ಮ ವರದಿಗಾರರಾದ ರಾಮಕೃಷ್ಣರವರಿಗೆ, ಶಾಂತಕುಮಾರಿ ಅಕ್ಕನವರಿಗೆ, ಗಿರಿಜಾ ಅಕ್ಕನವರಿಗೆ, ಹಾಗೆ ಹನುಮಂತ ಅಣ್ಣನವರಿಗೆ, ಅವರ ಮಕ್ಕಳು, ಅವರ ಕುಟುಂಬ ಎಲ್ಲರಿಗೂ ಕೂಡ ನಮ್ಮ ಸಮುದಾಯ ಟಿವಿಯ ಕ್ಯಾಮ್ರಾ ಹೆಡ್ ಆಗಿರ್ತಕ್ಕಂಥ ದಯಾನಂದ್ ಸರ್ಗೆ ಎಲ್ರಿಗೂ ಕೂಡ ಈ ಮೂಲಕ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಜೈ ಹಿಂದ್, ಜೈ Bhim.
Thank you sir, thank you so much. ನೋಡಿ ವೀಕ್ಷಕರೇ, ಇವರು ಫಾರಿಂಗಲ್ಲಿ ಓದ್ಕೊಬಂದು ಫಾರಿಂಗಲ್ಲಿ ಯಾಕೆ ನಾನು ಕೆಲಸ ಮಾಡಬೇಕು, ನನ್ನ ಸಮುದಾಯಕ್ಕೆ ಏನಾದರೂ ಒಂದು ಕೊಡುಗೆ ಕೊಡಬೇಕು. ನೋಡಿ ಎಷ್ಟು ಸ್ವಚ್ಛವಾಗಿ ಅವರು ತಿಳಿಯಾಗಿ ಹೇಳಿರು. ಸನ್ಮಾನಗಳಿಗೆ ಆಸೆ ಕೊಡದೆ, ಅಂದರೆ ಸನ್ಮಾನಗಳಿಗೆ ಬೆಲೆ ಕೊಡದೆ, ಅವರು ಅವಮಾನಗಳಿಗೆ ಹೆದರದೆ, ಬಿಸಿಲು ಮಳೆ ಗಾಳಿ ಚಳಿ ಅನ್ನದೇ ಇಡೀ ಸಮುದಾಯಕ್ಕೋಸ್ಕರ ತನ್ನ ಜೀವನ ತ್ಯಾಗ ಮಾಡಿ ಸಮುದಾಯಕ್ಕೆ ಸ್ಫೂರ್ತಿಯಾಗಿ ಇಷ್ಟು ಸ್ವಚ್ಛವಾಗಿ ಹೇಳಿರೋದು ನಿಜವಾಗ್ಲೂ ಕೂಡ ತುಂಬ ಹೃದಯ ಧನ್ಯವಾದಗಳು ಸರ್. ಅಕ್ಕ, ನೀವು ಯಾವಾಗಲೂ ಹೇಳ್ತೀರಿ ಸಮುದಾಯ TV MD sir ಮಾತಾಡಿಸ್ಬೇಕು ಮಾತಾಡಿಸ್ಬೇಕು ಕರೀರಿ ಅಣ್ಣ ಅಂತ. ಇವತ್ತು ನಿಮ್ಮ ಆಫೀಸ್ಗೆ ಭೇಟಿ ಕೊಟ್ಟಿದ್ರೆ ಏನು ಹೇಳ್ತೀರ ಅಕ್ಕ ಇದ್ರ ಬಗ್ಗೆ?
ಈ ದಿನ ramabai ರಾಜ್ಯ ಮಹಿಳಾ ಸಂಘದ ಕಚೇರಿಗೆ ಸಮುದಾಯ ಟಿವಿಯ ಸಂಸ್ಥಾಪಕರಾದ ಅಂಜನ್ ಸರ್ ಬಂದಿರೋದು ನಮಗೆ ಮಾರ್ಗದರ್ಶಕರು ಸಿಕ್ಕದಷ್ಟೇ ಸಂತೋಷ ಆಯಿತು. ಯಾಕಂದರೆ ನಮಗೆ ಹೆಣ್ಮಕ್ಳಿಗೆ ಶೋಷಣೆ ಆಗ್ತಾಯಿದೆ, ದೌರ್ಜನ್ಯ, ದಬ್ಬಾಳಿಕೆ, ತಾರತಮ್ಯ ಅನ್ನೋ ವಿಚಾರಕ್ಕೆ ಇಡೀ ಕರ್ನಾಟಕ ಭಾಗದಲ್ಲಿ, ಇಡೀ ರಾಜ್ಯದಲ್ಲೇನೆ ramabai ರಾಜ್ಯ ಮಹಿಳಾ ಸಂಘದ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾಗಿ ಸೇವೆ ಸಲ್ಲಿಸ್ತಾ ಬರ್ತಾ ಇದ್ದೀನಿ. ಸಮಾಜಮುಖಿ ಕಾರ್ಯಕ್ರಮದಲ್ಲಿ ಆದಷ್ಟು ಹೆಣ್ಮಕ್ಳು ದೌರ್ಜನ್ಯ ವಿರುದ್ಧ ಮತ್ತು ತಾರತಮ್ಯ ಎಲ್ಲಿ ತಾರತಮ್ಯ ನಡೆಯುತ್ತೆ ಅಲ್ಲಿ ನಾನು ಧ್ವನಿ ಎತ್ತುತ್ತಾ ಕೆಲಸ ಮಾಡ್ತಾಯಿದ್ದೀನಿ. ಈ ದಿನ ನಮ್ಮ ಕಚೇರಿಗೆ, ramabai ರಾಜ್ಯ ಮಹಿಳಾ ಸಂಘದ ಕಚೇರಿಗೆ ಅಂಜನ್ ಕುಮಾರ್ ಸರ್ ಬಂದಿರೋದು ನಮಗೆಲ್ಲ ಮಾರ್ಗದರ್ಶಕರು ಸಿಕ್ಕಿರೋ ಸಂತೋಷ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.
Thank you ಅಕ್ಕ, thank you so much. ವೀಕ್ಷಕರೇ ನೋಡಿ, ನಮ್ಮ ಅಂಜನ್ ಸರ್ ಇವತ್ತು ಇಷ್ಟು ಒಂದು ಒಂದು ಉತ್ತಮವಾದ ಒಂದು ಒಳ್ಳೆ ಕೆಲಸ ನಮ್ಮ ಸಮುದಾಯದ ಏಳಿಗೆಗಾಗಿ ತನ್ನ ಪ್ರಾಣವನ್ನೇ ಪಣ ಇಟ್ಟು ಇವತ್ತು ಕೆಲಸ ಮಾಡ್ತಾರೆ. ಇನ್ನು ಮತ್ತೊಮ್ಮೆ ಅವ್ರ ಕುಟುಂಬಕ್ಕೆ ಅವ್ರಿಗೂ ತುಂಬ ಹೃದಯ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀವಿ. Thank you so much sir. ನೀವೇನು ಹೇಳ್ತೀರಾ ಸರ್? ಸರ್ ಇವತ್ತು ನಿಮ್ಮ ಆಫೀಸ್ಗೆ ಭೇಟಿ ಕೊಟ್ಟಾರೆ.
ಸರ್, ಇವತ್ತು ಸರ್ರು ಬಂದಿರೋದು ತುಂಬ ಸಂತೋಷ ಆಗ್ತಿದೆ. ಏಕೆಂದರೆ ಇಂಥವ್ರು ಸಿಗಬೇಕು ಅಂದರೆ ನಾವುಗಳು ಸ್ವಲ್ಪ ಪುಣ್ಯ ಮಾಡಿರ್ಬೇಕು. ಯಾಕಂದರೆ ಜನಗಳಿಗೆ ಒಳ್ಳೇದಾಗಬೇಕು, ನ್ಯಾಯ ಸಿಗಬೇಕು ಅನ್ನೋದು ಎಲ್ಲರಿಗೂ ಆಸೆ ಆಗಿರುತ್ತೆ. ಬಟ್ ಇಂಥವರಿಂದ ಸಿಗೋದಂದರೆ ಇನ್ನೂ ಒಳ್ಳೇದನ್ನಿಸುತ್ತೆ. ಏಕೆಂದರೆ ಈಗ ಆಗ್ತಾಯಿರೋ ಅನ್ಯಾಯಗಳೆಲ್ಲ ಎಲ್ಲರೂ ನೋಡ್ತಾ ಇದ್ದಾರೆ. ಇಂಥ ವ್ಯಕ್ತಿಗಳಿಂದ ಒಂದು ಒಳ್ಳೇದಾಗಿರೋದ್ರಿಂದ ಪ್ರತಿಯೊಬ್ರಿಗೂ ಒಂದು ಒಳ್ಳೇದಾಗಲಿ ಅನ್ನೋದು ನನ್ನ ಆಸೆ ಅಷ್ಟೇ. ಸಮಾಜದಲ್ಲಿ ಒಂದು ಒಳ್ಳೆಯ ಗೌರವವಾಗಿ ಒಂದು ಒಳ್ಳೆಯ ಹೆಸರು ತಗೊತಾ ಇದ್ದಾರೆ, ಅದೊಂದು ಒಂಥರ ಖುಷಿ. ಇವತ್ತು ನಮ್ಮ ಆಫೀಸಿಗೆ ಬಂದಿರೋದಂತೂ ತುಂಬ ಖುಷಿ ಆಗ್ತಿದೆ. ಏಕೆಂದರೆ ಒಂದು ಹೆಣ್ಮಕ್ಳಿಗೆ ಬೆಂಬಲ ಕೊಡ್ತಾ ಇರೋದು ನನ್ಗೆ ಸಿಕ್ಕಾಪಟ್ಟೆ ಖುಷಿ ವಿಚಾರ ಅನಿಸೋದು. ಹಾಗಾಗಿ ನನಗೆ ಒಂದು ಹೆಮ್ಮೆ ಅನಿಸ್ತಿದೆ ಅಷ್ಟೆ.
Thank you sir, thank you. ಇದೇ ಥರದ 31 ಜಿಲ್ಲೆಯಲ್ಲೂ ಕೂಡ ನಮ್ಮ ಸಮುದಾಯ TV ಬೆಳೀಲಿ ಮತ್ತು ನಮ್ಮ ಅಂಜನ್ ಸರ್ ಕುಟುಂಬಕ್ಕೆ ಒಳ್ಳೇದಾಗಲಿ ಅಂತ ಮತ್ತೊಮ್ಮೆ ನಾವು ಕೇಳ್ಕೊತೀವಿ. ಜೈ ಭೀಮ್, ಜೈ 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 ಭೀಮ್, ಜೈ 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 ಭೀಮ್, ಜೈ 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 ಭೀಮ್,
ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಜೈ ಕರ್ನಾಟಕ.